ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, welcome back to ಸೌಮ್ಯ ಸಾಗುವ ಆಸೆ. ಫ್ರೆಂಡ್ಸ್, ನಾನಿವತ್ತು ತೋರಿಸ್ತಾ ಇರ್ತಕ್ಕಂತಹ ಜ್ಯೂಸಿಂದ ನೀವು ವೆಯ್ಟ್ ಲಾಸು ಸಹ ಆಗಬಹುದು, ಹಾಗೆ ವೆಯ್ಟ್ ಗೇನ್ ಸಹ ಆಗಬಹುದು. ಹಾಗಾಗಿ ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಇದೊಂದು ಜ್ಯೂಸ್ ಕುಡಿಯೋದ್ರಿಂದ 4ರಿಂದ 5 ಗಂಟೆ ತನಕ ಹಸಿವು ಕಾಣೋದಿಲ್ಲ ಅಂದರೆ ನಂಬ್ತೀರಾ? ಬನ್ನಿ, ತಡ ಯಾಕೆ ಮಾಡೋದು, ಈ ಜ್ಯೂಸ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಖರ್ಜೂರ, ಬಾದಾಮಿ, ಗೋಡಂಬೆ, ಹತ್ತಿ ಹಣ್ಣು, ಒಣದ್ರಾಕ್ಷಿ ಮತ್ತು ಫ್ಲೆಕ್ಸ್ ಸೀಡ್ಸ್, ಹಾಗೆ ಬಾಳೆಹಣ್ಣು ಮತ್ತು ಒಂದು ಕಪ್ ಹಾಲು. ಡ್ರೈ ಫ್ರೂಟ್ಸ್ ಮತ್ತು ಫ್ಲೆಕ್ಸಿ ಸೀಡ್ಸ್ಗಳನ್ನ ಚೆನ್ನಾಗಿ ನೀರಿನಲ್ಲಿ ವಾಶ್ ಮಾಡ್ಕೊಂಬಿಟ್ಟು ರಾತ್ರಿ ಪೂರ್ತಿ ನೀರಲ್ಲಿ ನೆನೆ ಹಾಕಬೇಕು. ಈ ಜ್ಯೂಸಿಂದ ನಮಗೆ ಡೈಜೆಷನ್ ಈಸಿ ಆಗುತ್ತೆ, ಹಾಗೆ ನ್ಯೂಟ್ರಿಯೆಂಟ್ ಸಹ ಅಬ್ಸರ್ಬ್ ಆಗುತ್ತೆ. ಫ್ರೆಂಡ್ಸ್, ನನಗೆ ಗೊತ್ತಿರೋ ಹಾಗೆ ವೆಯ್ಟ್ ಲಾಸ್ ಮಾಡೋ ತುಂಬ ಜನ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡ್ತಾರೆ. ಹೀಗೆ ಮಾಡೋದ್ರಿಂದ ನಮಗೆ ಬಾಡಿಯಲ್ಲಿ ವೀಕ್ನೆಸ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಆ ಬ್ರೇಕ್ಫಾಸ್ಟ್ ಬದಲು ಇದು ಒಂದು ಕಪ್ ಜ್ಯೂಸ್ ಕುಡಿದ್ರೆ ಎನರ್ಜಿ ಡಬಲ್ ಆಗುತ್ತೆ ಮತ್ತು ನಮಗೆ 4ರಿಂದ 5 ಗಂಟೆ ತನಕ ಹಸಿವು ಕಾಣೋದಿಲ್ಲ. ಯಾರೆಲ್ಲ ವೆಯ್ಟ್ ಗೇಯ್ನ್ ಆಗಬೇಕಂತ ಇದ್ದೀರಾ ಅವರು ಬ್ರೇಕ್ಫಾಸ್ಟ್ ಜೊತೆಗೆ ಒಂದು ಕಪ್ ಈ ನ್ಯೂಟ್ರಿಯೆಂಟ್ ಜ್ಯೂಸ್ನ ಕುಡಿದ್ರೆ ಈಸಿಯಾಗಿ ನಾವು ವೆಯ್ಟನ್ನು ಗೇಯ್ನ್ ಮಾಡಬಹುದು. ರಾತ್ರಿ ಪೂರ್ತಿ ಡ್ರೈ ಫ್ರೂಟ್ಸ್ ನೆಂದಿದೆ. ಈ ಖರ್ಜೂರದಲ್ಲಿರ್ತಕ್ಕಂತಹ ಬೀಜನ ತೆಗಿಬೇಕು. ಇದು ತುಂಬ ಚೆನ್ನಾಗಿ ನೆಂದಿರೋದ್ರಿಂದ ಈಸಿಯಾಗಿ ನಾವು ಆ ಬೀಜನ ಬೇರ್ಪಡಿಸಬಹುದು. ನಾನೀಗ ಮಿಕ್ಸಿ ಜಾರ್ನ ತೊಗೊಳ್ತಾ ಇದ್ದೇನೆ. ರಾತ್ರಿ ಪೂರ್ತಿ ನೆನೆಸಿರ್ತಕ್ಕಂತಹ ಈ ಡ್ರೈ ಫ್ರೂಟ್ಸ್ನ ಜಾರ್ ಒಳಗಡೆ ಹಾಕ್ತಾ ಇದ್ದೇನೆ. ಇದರೊಳಗೆ ನಾನೀಗ ಒಂದು ಬಾಳೆಹಣ್ಣನ್ನು ತೊಗೊಳ್ತಾ ಇದ್ದೇನೆ. ಬಾಳೆಹಣ್ಣನ್ನು ಚಿಕ್ಕದಾಗಿ ಒಂದು ಸ್ವಲ್ಪ ಪೀಸ್ ಮಾಡಿಬಿಟ್ಟು ಆ ಜಾರ್ ಒಳಗಡೆ, ಮಿಕ್ಸಿ ಜಾರ್ ಒಳಗಡೆ ಹಾಕೊಳ್ಳೋಣ. ಹಾಗೆ ನಾನು ಇದಕ್ಕೆ ಸ್ವಲ್ಪ ರುಚಿ ಬರಲಿ ಅಂತ ಹೇಳ್ಬಿಟ್ಟು ಬೆಲ್ಲನೂ ಸಹ ಆ್ಯಡ್ ಮಾಡ್ಕೊತಾ ಇದ್ದೇನೆ. ಫ್ರೆಂಡ್ಸ್, ಈ ಜ್ಯೂಸ್ನಲ್ಲಿ ಡ್ರೈ ಫ್ರೂಟ್ಸ್ ಜೊತೆಗೆ ಹಾಲು, ಬಾಳೆಹಣ್ಣು ಮತ್ತು ಬೆಲ್ಲ ಹಾಕೋದ್ರಿಂದ ಇದು ಒಂದು ಕಂಪ್ಲೀಟ್ ನ್ಯೂಟ್ರಿಷಿಯನ್ ಡ್ರಿಂಕ್ ಆಗುತ್ತೆ. ಹಾಗೆ ಇದು ಇನ್ಸ್ಟೆಂಟ್ ಎನರ್ಜಿ ಬೂಸ್ಟರ್ ಆಗಿ ಕೆಲಸ ಮಾಡುತ್ತೆ. ಬನ್ನಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಗ್ರೈಂಡ್ ಮಾಡಿಕೊಳ್ಳೋಣ. ನಾನೀಗ ಈ ಜ್ಯೂಸ್ ಒಳಗಡೆ ಒಂದು ಕಪ್ಪು ಹಾಲನ್ನು ಹಾಕ್ತಾ ಇದ್ದೇನೆ. ಫ್ರೆಂಡ್ಸ್, ನಿಮಗೆ ಗೊತ್ತಿರೋ ಹಾಗೆ ಸ್ಟ್ರಾಂಗ್ ಬೋನ್ಸ್ ಮತ್ತು ಮಸಲ್ಸ್ ಬೇಕಂದರೆ ಹಾಲಿನಲ್ಲಿರುವಂತಹ ಕ್ಯಾಲ್ಶಿಯಂ ಮತ್ತು ಪ್ರೋಟೀನ್ ಎಲುಬುಗಳನ್ನು ಮತ್ತು ಮಸಲ್ಸ್ಗಳನ್ನ ಸ್ಟ್ರಾಂಗ್ ಮಾಡುತ್ತೆ. ವಾಕಿಂಗ್, ಯೋಗ, ವರ್ಕೌಟ್ ಮಾಡೋರಿಗಂತೂ ಈ ಜ್ಯೂಸ್ ತುಂಬಾ ಸೂಪರಾಗಿ ವರ್ಕ್ ಮಾಡುತ್ತೆ. ನಾನಿಲ್ಲಿ ಹಾಲು ಹಾಕಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತೇಳ್ಬಿಟ್ಟು ಇನ್ನೊಂದು ಸತಿ ನಾನೀಗ ಗ್ರೈಂಡ್ ಮಾಡ್ತೇನೆ.
ಫ್ರೆಂಡ್ಸ್, ನಿಜ ಹೇಳಬೇಕು ಅಂದರೆ ಈ ಜ್ಯೂಸ್ನಿಂದ ತುಂಬಾ ಬೆನಿಫಿಟ್ಸ್ಗಳಿದೆ. ಈ ಜ್ಯೂಸ್ನ ಸರಿಯಾದ ಪ್ರಮಾಣದಲ್ಲಿ ಕುಡಿದ್ರೆ ವೆಯ್ಟ್ ಲಾಸ್ಗೆ ಸಹಾಯ ಮಾಡುತ್ತೆ, ಹಾಗೆ ವೆಯ್ಟ್ ಗೇನ್ಗೂ ಸಹ ಉಪಯುಕ್ತ ಆಗುತ್ತೆ. ಇದರಲ್ಲಿ ಕೆಲವೊಂದು ಪೋಷಕಾಂಶ ಇದ್ದು ಜಂಕ್ ಬಂದ್ಬಿಟ್ಟು ಕ್ರೇವಿಂಗ್ನ ಕಡಿಮೆ ಮಾಡೋದ್ರಿಂದ ನಾವು ಬೇರೆ ಏನು ತಿನ್ಬೇಕಂತ ಅನ್ಸೋದಿಲ್ಲ. ನೋಡಿ ಫ್ರೆಂಡ್ಸ್, ಜ್ಯೂಸ್ ರೆಡಿ ಆಗಿದೆ ಈಗ. ಫ್ರೆಂಡ್ಸ್, ಈ ಜ್ಯೂಸಿಂದ ತುಂಬಾ ಬೆನಿಫಿಟ್ಸ್ ಇದೆ. ಮುಖ್ಯವಾಗಿ ಇದು ಇನ್ಸ್ಟೆಂಟ್ ಎನರ್ಜಿ ಬೂಸ್ಟರ್ ಆಗಿ ವರ್ಕ್ ಮಾಡುತ್ತೆ. ಹೆಲ್ತಿಯಾಗಿ ವೆಯ್ಟ್ ಮ್ಯಾನೇಜ್ಮೆಂಟನ್ನು ನಾವು ಮಾಡ್ಕೋಬೋದು. ಹಾಗೆ ಸ್ಟ್ರಾಂಗ್ ಬೋನ್ ಮತ್ತು ಮಸಲ್ಸ್ಗಳನ್ನ ಸಿಗುತ್ತೆ. ಹಾಗೆ ನಮ್ಮ ಡೈಜೆಷನ್ ಸಿಸ್ಟಮು ಸಹ ಇಂಪ್ರೂವ್ ಆಗುತ್ತೆ, ಹಸುವನ್ನು ಸಹ ಕಡಿಮೆ ಮಾಡುತ್ತೆ. ಮುಖ್ಯವಾಗಿ ಹೇಳಬೇಕಂದ್ರೆ ಇದು ಗ್ಲೋಯಿಂಗ್ ಸ್ಕಿನ್ ಮತ್ತು ಹೆಲ್ತಿ ಹೇರ್ಗೆ ತುಂಬಾ ಒಳ್ಳೆಯದು. ಅಂದರೆ ಇದರ ಪೋಷಕಾಂಶಗಳಿಂದ ಇರೋದ್ರಿಂದ ಸ್ಕಿನ್ಗೆ ನ್ಯಾಚುರಲ್ ಗ್ಲೋ ಕೊಡುತ್ತೆ ಮತ್ತು ಹೇರ್ ಫಾಲ್ ಕಡಿಮೆ ಆಗೋದಕ್ಕೆ ಸಹಾಯ ಮಾಡುತ್ತೆ. ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. Thank you. ಬನ್ನಿ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.